ಎಲ್ಲರಿಗೂ ಶಲೋಮ್. ಬನ್ನಿ ಎಲ್ಲರೂ ಆತ್ಮನ ಫಲಗಳ ಕುರಿತಾಗಿ ಧ್ಯಾನ ಮುಂದುವರಿಸೋಣ. ಆತ್ಮ ಫಲಗಳು ಯಾವ್ಯಾವೆಂದರೆ, ಮೊದಲನೇದಾಗಿ ಪ್ರೀತಿ, ಆ ನಂತರ ಸಂತೋಷ, ನಂತರ ಸಮಾಧಾನ, ನಂತರ ದೀರ್ಘಶಾಂತಿ, ಆ ನಂತರ ದಯೆ, ಉಪಕಾರ, ಸಾತ್ವಿಕತ್ವ, ನಂಬಿಕೆ, ಆ ನಂತರ ಕೊನೆಯದಾಗಿ ಏನು ಹೇಳಿ? Self control. ಶಮೆ ದಮೆಗೆ ಇಂಗ್ಲಿಷ್ನಲ್ಲಿ ಹೇಳೋದೇನು ಗೊತ್ತಾ? Self control. ಇವೆಲ್ಲವುಗಳ ಕುರಿತಾಗಿ ಕುಲಂಕುಷವಾಗಿ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ಈಗ ಪ್ರೀತಿಯ ಕುರಿತಾಗಿ ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ತಾ ಇದ್ದೇನಲ್ಲವೇ? ಈ ಒಂದು ಸೀರೀಸನ್ನು ಕುಲಂಕುಷವಾಗಿ ಆತ್ಮನ ಫಲಗಳು ಏನನ್ನುವಾಗ ನೀವು ಮರೆತು ಹೋಗಲಾರದ ಹಾಗೆ ನಾನು ಈ ಸಂದೇಶ ಹಂಚಿಕೊಳ್ಳುವಂತವನಾಗಿದ್ದೇನೆ. ನನ್ನ ಮನವಿ ಏನೆಂದರೆ, ಯಾರೊಬ್ಬರೂ ಕೂಡ ಈ ಸೀರೀಸನ್ನು ಮಿಸ್ ಮಾಡಿಕೊಳ್ಳಬಾರದೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ದೇವರ ಪ್ರೀತಿ ನಮ್ಮಲ್ಲಿರುವುದಾದರೆ ಮೊದಲು ನಾವೇನ್ ಮಾಡುತ್ತೇವೆ ಗೊತ್ತಾ? ಆ ದೇವರನ್ನು ನಾವು ಪ್ರೀತಿಸ್ತೇವೆ. ಯಾವ ದೇವರು ನಮ್ಮನ್ನು ಪ್ರೀತಿಸಿದಾರೋ ಆ ದೇವರು ನಮ್ಮೊಳಗಿರುವುದಾದರೆ ನಾವು ಆತನಿಗೆ ತಿರುಗಿ ಪ್ರೀತಿಸ್ತೇವೆ. ಯೋಹಾನ ಬರೆದ ಸುವಾರ್ತೆ 21ನೇ ಅಧ್ಯಾಯ. ಈ ಯೋಹಾನ ಬರೆದ ಸುವಾರ್ತೆ 21ನೇ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಯೇಸು ಕೇಳುತ್ತಾರೆ. ಯಾರಿಗೆ? ಪೇತ್ರನಿಗೆ ಆ ಪ್ರಶ್ನೆ ಕೇಳುತ್ತಾರೆ. ಯಾವುದು ಆ ಪ್ರಶ್ನೆ ಎಂದು ಓದುತ್ತೇನೆ ನೋಡಿ. 21ನೇ ಅಧ್ಯಾಯ 15ನೆಯ ವಚನ. ಅವರು ಊಟ ಮಾಡಿದ ಮೇಲೆ ಯೇಸು ಸೀಮೋನ ಪೇತ್ರನನ್ನು ನೋಡಿ, ಯೋಹಾನನ ಮಗನಾದ ಸೀಮೋನನೇ, ನೀನು ಇವರಿಗಿಂತ ಹೆಚ್ಚಾಗಿ ನನ್ನ ಮೇಲೆ ಪ್ರೀತಿ ಇಟ್ಟಿದ್ದೀಯೋ ಎಂದು ಪ್ರಶ್ನಿಸಿದರು. ಯೇಸು ಕೇಳ್ತಿದ್ದಾರೆ, ಪೇತ್ರನೇ, ನನ್ನನ್ನು ಪ್ರೀತಿಸ್ತಾ ಇದೀಯಾ? ಈಗ ನಿಮ್ಮ ಹೆಸರೇನಾಗಿದೆ ಹೇಳಿ? ಅಲ್ಲಿ ನಿಮ್ಮ ಹೆಸರಿಟ್ಕೊಳ್ರಿ. ನನ್ನ ಹೆಸರೇನು ಹೇಳಿ? ಸತೀಶ್. ಸತೀಶ್, ನೀನು ನನ್ನನ್ನು ಪ್ರೀತಿಸ್ತಿದೀಯಾ? ಈ ಪ್ರಶ್ನೆ ಯೇಸು ನನಗೆ ಹಾಕ್ತಿದ್ದಾರೆ, ಹಾಗೆಯೇ ನಿಮಗೂ ಹಾಕ್ತಿದ್ದಾರೆ. ನಿಮ್ಮನ್ನು ನಾನು ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದೇನಲ್ಲವೇ? ಎಷ್ಟು ಜನ ಇದನ್ನು ನಂಬುತ್ತೀರಿ? ಯೇಸು ನಮಗೆ ಪ್ರಾಣ ಕೊಡುವಷ್ಟು ಪ್ರೀತಿಸಿದ್ದಾರೆ ಎಂದು ನಂಬುವವರು ಕೈ ತೋರಿಸ್ತೀರಾ? Thank you. ಯೇಸು ನಮಗೆ ಪ್ರಾಣ ಕೊಡುವಷ್ಟು ಪ್ರೀತಿಸುವುದಾದರೆ ನಾವು ತಿರುಗಿ ಆತನಿಗೆ ಹೇಗೆ ಪ್ರೀತಿಸಬೇಕು ಹೇಳಿ? ಯೇಸು ನಮಗೆ ಪ್ರಾಣ ಕೊಡುವಷ್ಟು ಪ್ರೀತಿಸಿರುವುದಾದರೆ ನಾವು ಯೇಸುವಿಗೆ ಪ್ರಾಣ ಕೊಡುವಷ್ಟು ಪ್ರೀತಿಸಬೇಕು. ನಮಗೆ ಈ ವಿಷಯ ಗೊತ್ತಲ್ಲವೇ? ಎಷ್ಟು ಜನ ಯೇಸುವಿಗೆ ಪ್ರಾಣ ಕೊಡುವಷ್ಟು ಪ್ರೀತಿಸ್ತಾ ಇದ್ದೀರಿ? ಒಮ್ಮೆ ಕೈ ತೋರಿಸ್ತೀರಾ? ಈಗ ನೀವು ಒಂದು ಅದ್ಭುತವಾದ ಉತ್ತರ ನನಗೆ ಕೊಟ್ಟಿದ್ದೀರಿ. ನೀವು ಯೇಸುವಿಗೆ ಪ್ರಾಣ ಕೊಡುವಷ್ಟು ಪ್ರೀತಿಸುತ್ತಾ ಇದ್ದೀರಿ ಎಂಬುದಾಗಿ, ಹೌದಲ್ಲವೋ?
ನಾವು ನಿಜವಾಗಲೂ ಯೇಸುವಿಗೆ ಪ್ರಾಣ ಕೊಡುವಷ್ಟು ಪ್ರೀತಿಸುವುದಾದರೆ ನಾವೇನ್ ಮಾಡ್ತೇವೆ? ಆ ಪ್ರೀತಿ ಹೇಗೆ ತೋರಿಸ್ತೇವೆ? ಪೇತ್ರನಿಗೆ ಯಾಕೆ ಯೇಸು ಕ್ರಿಸ್ತನು, ಪೇತ್ರನೇ, ಇವರೆಲ್ಲರಿಗಿಂತಲೂ ಹೆಚ್ಚಾಗಿ ನೀನು ನನ್ನನ್ನು ಪ್ರೀತಿಸುತ್ತಾ ಇದ್ದೀಯಾ ಎಂದು ಪ್ರಶ್ನಿಸಿದರು. ಒಂದು ಸಾರಿ ಅಲ್ಲ, 3 ಸಾರಿ ಪ್ರಶ್ನಿಸಿದ್ರು. ಬೇಕಾದರೆ ನೀವೇ ನೋಡಿ. 3 ಸಾರಿ ಯಾಕೆ ಪೇತ್ರನಿಗೆ ಯೇಸು ಪ್ರಶ್ನಿಸ್ತಾರೆ ಗೊತ್ತಾ? ಸ್ವಲ್ಪ ಹಿಂದೆ ಹೋಗೋಣ ಬನ್ನಿ. ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯ, ಅಲ್ಲಿ ಒಂದು ಮಾತು ಬರೆಯಲಾಗಿದೆ ನೋಡೋಣ. 33ನೇ ವಚನ. ಪೇತ್ರನು ಆತನಿಗೆ, ಎಲ್ಲರೂ ನಿನ್ನ ವಿಷಯದಲ್ಲಿ ದಿಗಿಲುಪಟ್ಟು ಹಿಂಜರಿದರು, ನಾನು ಎಂದಿಗೂ ಹಿಂಜರಿಯುವುದಿಲ್ಲವೆಂದು ಆತನಿಗೆ ಹೇಳಿದನು. ಯೇಸು ಅವನಿಗೆ, ನೋಡಿ, ಈ ರಾತ್ರಿ ಕೋಳಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನ ವಿಷಯದಲ್ಲಿ ಅವನನ್ನು ಅರಿಯನೆಂಬುದಾಗಿ 3 ಸಾರಿ ಹೇಳುವಿ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಅಂದನು. ಆಗ ಪೇತ್ರನು ಆತನಿಗೆ, ನಾನು ನಿನ್ನ ಸಂಗಡ ಸಾಯಬೇಕಾದರೂ ನಿನ್ನನ್ನು ಅರಿಯನೆಂಬುದಾಗಿ ಹೇಳೋದಿಲ್ಲ. ಅದರಂತೆಯೇ ಶಿಷ್ಯರೆಲ್ಲರೂ ಕೂಡ ಹೇಳಿದರು. ಯೇಸುವೇ, ನಿನ್ನನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸ್ತಿದ್ದೇನೆ, ಪ್ರಾಣ ಬೇಕಾದರೂ ಕೊಡ್ತೇನೆ, ನನ್ನ ಪ್ರಾಣವನ್ನೇ ಕೊಡ್ತೇನೆ. ಒಂದು ವೇಳೆ ಇವರಲ್ಲಿ ಯಾರೇ ಆಗಲಿ ಹಿಂಜರಿದರೂ ಕೂಡ ನಾನು ಮಾತ್ರ ಹಿಂಜರಿಯುವುದಿಲ್ಲ, ಪ್ರಾಣ ಬೇಕಾದರೂ ಕೊಡ್ತೇನೆ ಅನ್ನುತ್ತಾನೆ. ಎಷ್ಟು ಒಳ್ಳೆ ಮಾತು ನೋಡಿ. ಈಗ ತಾನೇ ನಾವು ಕೈ ತೋರಿಸಿದೇವಲ್ಲವೇ? ಎದಕ್ಕಾಗಿ ಯೇಸುವನ್ನು ಪ್ರೀತಿಸುತ್ತೇವೆಂದು ಕೈ ತೋರಿಸಿದೇವಲ್ಲವೇ? ಪೇತ್ರನು ಕೂಡ ನಿಮ್ಮಲ್ಲಿ ಯಾರು ನನಗೆ ಪ್ರೀತಿಸ್ತೀರಿ ಎಂದು ಕೇಳಿದಾಗ ಫಸ್ಟ್ ಕೈ ಎತ್ತಿದ್ದು ಯಾರು ಹೇಳಿ? ಪೇತ್ರನೇ. ನಿಜವೋ? ಅದು ವಾಸ್ತವವೋ? ಯೇಸು ಕ್ರಿಸ್ತನು ಎಲ್ಲಿದ್ದರೂ ಕೂಡ ಅಲ್ಲಿ ನೂರಾರು ಸಾವಿರಾರು ಜನ ಇರ್ತಾ ಇದ್ರು. ಯೇಸು ಕ್ರಿಸ್ತನು ಎಲ್ಲಿದ್ದರೂ ಕೂಡ ಅಲ್ಲಿ ಅದ್ಭುತ ಮಹತ್ಕಾರ್ಯ ಜರುಗುತ್ತಾ ಇದ್ದುವು. ಯೇಸು ಕ್ರಿಸ್ತನು ಎಲ್ಲಿರ್ತಾ ಇದ್ರೋ ಅಲ್ಲಿ ಅದ್ಭುತವಾದಂತಹ ಸೇವೆ, ಸಂದೇಶ, ಸಾರಾಂಶ, ಸಮೂಹವು, ಹಾಗೆ ಆತನೊಂದಿಗಿರುವ ಶಿಷ್ಯರಿಗೂ ಕೂಡ ಎಷ್ಟೋ ಬೆಲೆ, ಘನತೆ, ಒಂದು ಗುರುತು, ಇದೆಲ್ಲವೂ ಚೆನ್ನಾಗಿತ್ತು. ಪೇತ್ರನಿಗೂ ಕೂಡ, ಪೇತ್ರನ ಜೊತೆಗೆ ಉಳಿದ ಶಿಷ್ಯರ ಜೀವಿತ ಕೂಡ ಎಲ್ಲವೂ ಚೆನ್ನಾಗಿರುವಾಗ ದೇವರೊಂದಿಗೆ ನಾವು ಮಾತಾಡುವ ವಿಧಾನ ಬೇರೆಯಾಗಿರುತ್ತೆ, ಮಾಡಿಕೊಳ್ಳುವ ವಾಗ್ದಾನಗಳು ಬೇರೆಯಾಗಿರ್ತವೆ. ಸಾಧಾರಣವಾಗಿ ಸಂತೋಷವಾಗಿರುವಾಗ ನಾವು ವಾಗ್ದಾನ ಮಾಡುತ್ತೇವೆ. ನಾವು ಜೋಶಲ್ಲಿರುವಾಗ, ಹ್ಯಾಪಿಯಾಗಿರುವಾಗ, ಆನಂದದಲ್ಲಿರುವಾಗ ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ ಎಂಬುದಾಗಿ ಹೇಳ್ಕೊಳ್ತೇವೆ. ಅದು ಸಾಧಾರಣ. ಆದರೆ ಕಷ್ಟ ಬಂದಾಗ, ನಷ್ಟ ಉಂಟಾದಾಗ, ಆಪತ್ತು ಬಂದಾಗ, ಅಪಾಯ ಬಂದಾಗ, ಆರ್ಥಿಕ ತೊಂದರೆ ಬಂದಾಗ, ಆರೋಗ್ಯ ಸಮಸ್ಯೆ ಬಂದಾಗ ಮಾತಿನ ಮೇಲೆ ನಿಲ್ಲುವಂಥದ್ದು ಬಹಳ ಕಷ್ಟಕರವಾಗಿ ಮಾರ್ಪಡುತ್ತೆ. ದಯವಿಟ್ಟು ಕೇಳಿ, ಪೇತ್ರನು ಹೇಳ್ತಾನೆ, ಯೇಸುವೆ ನಿನಗೋಸ್ಕರ ಪ್ರಾಣ ಕೊಡ್ತೇನೆಂದು. ಅಲ್ಲಿ ಪ್ರಾಣ ಕಳ್ಕೊಳ್ಳುವ ಪರಿಸ್ಥಿತಿ ಏನೂ ಇಲ್ಲ. ಹಾಗಾಗಿ ಏನ್ ಹೇಳ್ತಾನೆ? ಪ್ರಾಣ ಕೊಡ್ತೇನೆ ನಿನಗೋಸ್ಕರ ಅನ್ನುತ್ತಾನೆ. ರಾತ್ರಿ 9 ಗಂಟೆ 10 ಗಂಟೆಗೆ ಅವರು ಗೆತ್ಸೆಮನೆ ತೋಟಕ್ಕೆ ಹೋಗಿರ್ತಾರೆ. ಯೇಸು ಕ್ರಿಸ್ತನು ಪ್ರಾರ್ಥನೆ ಮಾಡ್ತಾ ಇದ್ರು, ಈ ಶಿಷ್ಯರೆಲ್ಲ ಮಲಗುತ್ತಾ ಇದ್ರು. ಅಷ್ಟರಲ್ಲಿ ರೋಮ್ ಸೈನಿಕರು ಬರ್ತಾರೆ, ಯಹೂದನು ಕೂಡ ಬರ್ತಾನೆ. ಬಂದು ಯೇಸು ಕ್ರಿಸ್ತನಿಗೆ ಮುದ್ದಿಡುತ್ತಾನೆ. ಮುದ್ದಿಟ್ಟು ರೋಮ್ ಸೈನಿಕರಿಗೆ ಯೇಸು ಕ್ರಿಸ್ತನನ್ನು ಹಿಡಿದು ಕೊಡುತ್ತಾನೆ.
ರೋಮ್ ಸೈನಿಕರು ಬರುವುದನ್ನು ಪೇತ್ರನು ನೋಡ್ತಾನೆ, ಶಿಷ್ಯರು ನೋಡ್ತಾರೆ. ಪ್ರಾಣವನ್ನೇ ಕೊಡ್ತೇನೆಂದಿದ್ದವರು ಏನ್ ಮಾಡಿದರೆಂಬುದಾಗಿ 26ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. 56ನೇ ವಚನ. ಆಗ ಶಿಷ್ಯರೆಲ್ಲರೂ ಆತನನ್ನು ಬಿಟ್ಟು ಬಿಟ್ಟು, ಎಂಥ ಘೋರ ನೋಡಿ, ಓಡಿ ಹೋದ್ರೋ ಮಾತು ಬದಲಾಯಿಸಿದ್ರು. ಏನ್ ಮಾಡಿದ್ರು? ಮಾತು ಬದಲಾಯಿಸಿದ್ರು. ಯಾವ ಮಾತು ಬದಲಾಯಿಸಿದ್ರು? ಕೆಲವು ಗಂಟೆಗಳ ಹಿಂದೆ ನಿನಗೋಸ್ಕರ ಪ್ರಾಣ ಕೊಡ್ತೇವೆ ಎಂದು ಹೇಳಿದ್ರು. ಆಗ ಪ್ರಮಾದ ಏನು ಇಲ್ಲದಕ್ಕಾಗಿ ಪ್ರಾಣ ಕೊಡ್ತೇವೆ ಅಂದಿದ್ರು. ಈಗ ಪ್ರಮಾದ ಬಂದಿದ್ದಕ್ಕಾಗಿ ಏನ್ ಮಾಡಿದ್ರು? ತಮ್ಮ ಪ್ರಾಣವನ್ನು ಹಿಡಿತದಲ್ಲಿಟ್ಟುಕೊಂಡು ಯೇಸು ಕ್ರಿಸ್ತನ ಪ್ರಾಣವನ್ನು ಪಣವಾಗಿಟ್ಟು ಓಡಿ ಹೋದರು. ಪ್ರಿಯರೇ, ಏನಾಗಿ ಹೋಯ್ತು ಅವರು ಕೊಟ್ಟ ಮಾತು? ಯೇಸುವೇ, ನಿನಗೆ ಪ್ರಾಣ ಕೊಡುವಷ್ಟು ಪ್ರೀತಿಸ್ತೇವೆ, ನಿನ್ನ ವಿಷಯದಲ್ಲಿ ಎಲ್ಲರೂ ಹಿಂಜರಿದರೂ ಕೂಡ ನಾನು ಮಾತ್ರ ಹಿಂಜರಿಯುವುದಿಲ್ಲ ಎಂದು ಹೇಳಿದ ಪೇತ್ರನು ಏನ್ ಮಾಡಿದ? ಕೆಲವು ಗಂಟೆಗಳ ಹಿಂದೆ ಪ್ರಾಣ ಕೊಡ್ತೇನೆಂದು ಹೇಳಿದ. ಕೆಲವು ಗಂಟೆಗಳ ನಂತರ ತನ್ನ ಪ್ರಾಣವನ್ನೇ ಹಿಡಿತದಲ್ಲಿಟ್ಟುಕೊಂಡು ಯೇಸುವಿನ ಪ್ರಾಣವನ್ನು ಪಣವಾಗಿಟ್ಟು ಓಡಿ ಹೋದ. ಪ್ರಿಯರೇ, ಪೇತ್ರನಲ್ಲಿ ಏನ್ ಕಾಣಿಸುತ್ತೆ ಗೊತ್ತಾ? ಮಾತಿನ ಮೇಲೆ ನಿಲ್ಲಲಾರದಂತಹ ವ್ಯಕ್ತಿತ್ವ ನಾವು ಕಾಣುತ್ತೇವೆ. ಸಹೋದರ ಸಹೋದರಿಯರೇ, ನಮ್ಮಲ್ಲಿಯೂ ಅಂಥವ್ರು ಎಷ್ಟು ಜನ ಇಲ್ಲ ಹೇಳಿ? ನಮ್ಮ ನಿಜವಾದ ಆತ್ಮಿಕತೆ ಯಾವಾಗ ಬಯಲಾಗುತ್ತೆ ಗೊತ್ತಾ? ಕಷ್ಟಗಳು ಬಂದಾಗ, ಶ್ರಮೆ ಬಂದಾಗ, ಬಾಧೆಗಳು ಬಂದಾಗ. ಆವಾಗ ತಾನೇ ಪ್ರಿಯರೇ ನಮ್ಮ ನಿಜ ಸ್ವರೂಪ ಬಯಲಾಗೋದು. ಒಂದು ಹುಡುಗ ಒಂದು ಹುಡುಗಿ ಬಹಳ ಪ್ರೀತಿ ಮಾಡಿಕೊಂಡಿದ್ರು. ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಬಹಳ ಇಷ್ಟ. ಒಬ್ಬರನ್ನೊಬ್ಬರು ಬಹಳ ಪ್ರೀತಿ ಮಾಡ್ತಾಯಿದ್ರು. ಒಬ್ಬರನ್ನೊಬ್ಬರು ಮಾತಾಡದೆ, ಒಬ್ಬರನ್ನೊಬ್ಬರು ಭೇಟಿಯಾಗಲಾರದೆ, ಒಬ್ಬರನ್ನೊಬ್ಬರು ಇರಲಾರದ ರೀತಿಯಲ್ಲಿದ್ರು. ಪ್ರೀತಿಯಲ್ಲಿ ಪೂರ್ತಿಯಾಗಿ ಮುಳುಗಿದ್ರು. ಈ ವಿಷಯ ಪೇರೆಂಟ್ಸಿಗೆ ಗೊತ್ತಾಗುತ್ತೆ. ಪೇರೆಂಟ್ಸ್ಗಳೇನೋ ನಾವು ಒಪ್ಪಲ್ಲ ಅನ್ನುತ್ತಾರೆ, ಪ್ರೀತಿ ಪ್ರೇಮ ಇದ್ಯಾವುದು ನಡೆಯಲ್ಲ ಅನ್ನುತ್ತಾರೆ. ಮುಖದ ಮೇಲೆ ಪೇರೆಂಟ್ಸ್ ಹೇಳ್ತಾರೆ. ಆಗ ಆ ಹುಡುಗ ಹೇಳ್ತಾನೆ, ನೋಡು, ಯಾರು ಒಪ್ಪಿಕೊಳ್ಳಲಿ ಒಪ್ಪಿಕೊಳ್ಳದೇ ಇರಲಿ, ನಾನು ಮಾತ್ರ ನಿನಗೆ ಮದುವೆ ಆಗ್ತೇನೆ. ನೀನೇ ನನ್ನ ಪ್ರಾಣ, ನನ್ನ ಪ್ರಾಣದಂತೆ ನೋಡಿಕೊಳ್ತೇನೆ. ಯಾಕೆಂದರೆ ನೀನಿಲ್ಲದೆ ನಾನು ಬದುಕಲಾರೆ, ನೀನಿಲ್ಲದೆ ನಾನು ಊಹಿಸಿಕೊಳ್ಳಲಾರೆ ಎಂದು ಹೀಗೆ ಪ್ರೀತಿ ಮಾಡಿದವರು, ಪ್ರೀತಿಯಲ್ಲಿ ಬಿದ್ದವರು ಮಾತಾಡೋದಂತೂ ನೀವು ನೋಡಬೇಕು, ಹೌದಲ್ಲ? ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ ಆ ಕವಿತೆಗಳೆಲ್ಲ. ಆದರೆ ಅಬ್ಬೋ, ಬಹಳ ಡೀಪಾಗಿ ಮಾತಾಡ್ತಾರೆ ಅವರು, ಹೌದಲ್ಲ? ಅವರ ಮಾತಲ್ಲಿ ಬಹಳ ಡೆಪ್ತ್ ಇರುತ್ತೆ. ಎಲ್ಲಿಯವರೆಗೂ? ಅಮ್ಮ ತಂಗಿಯಂದಿರೇ, ನೀವೇ ಹೇಳಬೇಕು, ಎಲ್ಲಿಯ ತನಕ? ಹೇಳ್ತೇನೆ ಕೇಳಿ. ಆ ಹುಡುಗನ ಮಾತಲ್ಲಿರುವ ಡೆಪ್ತನ್ನು ನೋಡಿ, ಅಬ್ಬಾ, ಇವನಂತಹ ಅದ್ಭುತನಾದ ಪ್ರೇಮಿ ದೊರಕುವುದು ನನ್ನ ಅದೃಷ್ಟ ಅಂದಳು. ತನ್ನ ಪ್ರಾಣವನ್ನೇ ನನ್ನ ಪ್ರಾಣಕ್ಕೆ ಅಡ್ಡ ತಡೆದು ಕಾಪಾಡ್ತೇನೆ ಅನ್ನುತ್ತಿದ್ದಾನೆ, ಇಷ್ಟು ಬಿಟ್ಟರೆ ಮತ್ತಿನ್ನೇನ್ ಬೇಕು ಎಂದು ಮನಸ್ಸಲ್ಲಿ ಅಂದುಕೊಳ್ಳುವಾಗ ಹುಡುಗ ಬಂದು ಹೇಳ್ತಾನೆ, ಇಲ್ಲೇ ಇದ್ರೆ ನಮಗೆ ಪೇರೆಂಟ್ಸ್ ಬದುಕಲು ಬಿಡಲ್ಲ, ಮದುವೆ ಮಾಡಿಕೊಳ್ಳಲು ಬಿಡಲ್ಲ, ಹಾಗಾಗಿ ನಾವು ಓಡಿ ಹೋಗೋಣ, ದೂರ ಪಟ್ಟಣಕ್ಕೆ ಓಡಿ ಹೋಗೋಣ, ಅಪ್ಪ ಅಮ್ಮ ಒಪ್ಪಿಕೊಳ್ಳದಿದ್ರು ಓಡಿ ಹೋಗಿ ಮದುವೆ ಮಾಡಿಕೊಳ್ಳೋಣ ಬಾ ಎಂದು ಹೇಳಿದ್ರೆ ಈ ಹುಚ್ಚು ಹುಡುಗಿ ಹೆತ್ತು ಸಾಕಿ ಸಲಹಿದ ಕಣ್ಣು ಗುಡ್ಡಿನಂತೆ ನೋಡಿಕೊಂಡಿರುವ ಅಪ್ಪ ಅಮ್ಮ ಅವರಿಗೆ ಕಣ್ಣಲ್ಲಿ ಮಣ್ಣು ಹಾಕಿ ಒಂದು ದಿವಸ ಮಾಯವಾಗಿ ಹೋದಳು. ಪ್ರಿಯರೇ, ತಮ್ಮ ತಂಗಿಯಂದಿರೇ, ಜಾಗ್ರತೆಯಿಂದ ಕೇಳ್ರಿ. ವಿದ್ಯಾಭ್ಯಾಸದ ಸಮಯದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು. ಮದುವೆ ವಯಸ್ಸು ಬಂದಾಗ ದೇವರ ಚಿತ್ತಾನುಸಾರವಾಗಿ ವಿವಾಹ ಮಾಡಿಕೊಳ್ಳೋದು ಆಶೀರ್ವಾದಕರವಾದದ್ದೆಂದು ಮರೆಯಬೇಡಿ. ಈ ಪ್ರಯೋಜನವಿಲ್ಲದ ಪ್ರೇಮದಲ್ಲಿ, ಪ್ರಯೋಜನವಿಲ್ಲದ ಪ್ರೇಮ ವ್ಯವಹಾರದಲ್ಲಿ ಬಿದ್ದು ನಿಮ್ಮ ಜೀವಿತ ನಾಶ ಮಾಡಿಕೊಳ್ಳಬೇಡಿರೆಂದು ಒಬ್ಬ ಅಣ್ಣನಾಗಿ ನಿಮ್ಮೊಂದಿಗೆ ಮನವಿ ಮಾಡಿಕೊಳ್ತೇನೆ. ಅಪ್ಪ ಅಮ್ಮ ಇಬ್ಬರನ್ನು ಬಿಟ್ಟು ಆಕಸ್ಮಿಕವಾಗಿ ಒಂದು ದಿನ ಹುಡುಗನೊಂದಿಗೆ ಓಡಿ ಹೋಗುತ್ತಾಳೆ. ಬೆಳಗ್ಗೆ ಎದ್ದು ನೋಡಿದ್ರೆ ಮಗಳು ಕಾಣಿಸಲಿಲ್ಲ. ಆ ತಂದೆ ತಾಯಿಗಳ ಹೃದಯ ಎಷ್ಟೋ ನೊಂದುಕೊಂಡಿತು. ಎಲ್ಲಿಗೆ ಹೋದಳು ನಮ್ಮ ಮಗಳು, ಏನಾಗಿ ಹೋದಳು ನಮ್ಮ ಮಗಳು ಅಂದುಕೊಂಡ್ರು. ಎಲ್ಲಿಗೆ ಹೋದಳು? ಅಗೋ ಆ ಹುಡುಗನಿಗೆ ನಂಬಿ ಓಡಿ ಹೋದಳು. ಇವರಿಬ್ಬರು ಓಡಿ ಹೋಗಬೇಕಾದಾಗ ಒಂದು ಅರಣ್ಯದಿಂದ ಪ್ರಯಾಣ ಮಾಡಬೇಕಾಗಿತ್ತು. ಆ ಅರಣ್ಯದಲ್ಲಿ ಪ್ರಯಾಣ ಮಾಡಬೇಕಾದಾಗ ಹುಡುಗ ಹೇಳ್ತಾನೆ, ನೀನೇನ್ ಚಿಂತೆ ಮಾಡಬೇಡ, ಭಯಪಡಬೇಡ, ನಾನು ನಿನಗೆ ಆಧಾರವಾಗಿರುತ್ತೇನೆ, ನಿನ್ನ ಜೊತೆಯಲ್ಲಿರುತ್ತೇನೆ, ಸ್ವಂತ ಪ್ರಾಣದಂತೆ ನೋಡಿಕೊಳ್ತೇನೆ, ಹೂವಲ್ಲಿಟ್ಕೊಂಡು ನೋಡಿಕೊಳ್ತೇನೆ. ಒಂದು ವೇಳೆ ನನ್ನ ಪ್ರಾಣವನ್ನೇ ಕೊಡಬೇಕಾದ ಪರಿಸ್ಥಿತಿ ಬಂದರೆ ನನ್ನ ಪ್ರಾಣ ಬೇಕಾದರೂ ಕೊಡ್ತೇನೆ. ನಿನ್ನ ಮಮ್ಮಿ ಡ್ಯಾಡಿಯಿಂದ ನೀನು ದೂರ ಆಗಿದ್ದಿ ಎಂಬ ಚಿಂತೆ 1% ಕೂಡ ನಿನಗೆ ಬರಗೊಡಿಸಲ್ಲ ಎಂದು ಹೇಳಿದಾಗ ಎಷ್ಟೋ ಸಂತೋಷಿಸುತ್ತಾಳೆ. ಎಷ್ಟೋ ಸಂತೋಷದಿಂದ ಹುಡುಗನೊಂದಿಗೆ ಮಾತಾಡ್ತಾ ಹುಡುಗ ಮಾಡುವ ಜೋಕುಗಳನ್ನು ಆನಂದಿಸುತ್ತಾ ಹೋಗುತ್ತಿರುವ ಸಮಯದಲ್ಲಿ ಆ ಅರಣ್ಯದಲ್ಲಿ ಎಲ್ಲೋ ಒಂದು ಕಡೆಯಿಂದ ಹುಲಿಯ ಗರ್ಜನೆ ಕೇಳಿಸುತ್ತೆ. ಏನ್ ಕೇಳಿಸುತ್ತೆ? ಹುಲಿಯ ಗರ್ಜನೆಗಳು ಕೇಳಿಸುತ್ತವೆ. ಆ ಗರ್ಜನೆಗಳು ಅಷ್ಟೇ ಅಲ್ಲ, ದೂರದಲ್ಲಿ ನೋಡಿದ್ರೆ ಹುಲಿ ಓಡೋಡಿ ಬರ್ತಾ ಇತ್ತು. ಆ ಹುಲಿ ಗರ್ಜಿಸುತ್ತಾ ಬರ್ತಿರುವಾಗ ಈ ಹುಡುಗಿಗಿರುವ ಧೈರ್ಯವೇನೆಂದರೆ, ನನಗೆ ಯಾವ ಭಯ ಇಲ್ಲ, ನನ್ನ ಪ್ರಾಣಕ್ಕೆ ತನ್ನ ಪ್ರಾಣವನ್ನೇ ಪಣವಾಗಿಟ್ಟು ನನ್ನನ್ನು ಕಾಪಾಡುವ ಪ್ರೇಮಿ ನನಗಿದ್ದಾನೆ ಎಂದು ಯೋಚಿಸಿ ಧೈರ್ಯದಿಂದ ನಿಂತಿದ್ದಳು. ಆ ಹುಲಿ ಹತ್ತಿರಕ್ಕೆ ಬರ್ತಿರುವಾಗ ಅಷ್ಟಕ್ಕೂ ನನ್ನ ಪ್ರೇಮಿ ನನಗೆ ಹೇಗೆ ಕಾಪಾಡ್ತಾನೆ ನೋಡೋಣ ಎಂಬುದಾಗಿ ಪಕ್ಕಕ್ಕೆ ತಿರುಗಿ ನೋಡುತ್ತಾಳೆ. ಎಡಗಡೆ ಕಾಣಿಸೋದಿಲ್ಲ, ಓಹೋ ಬಲಗಡೆಯಲ್ಲಿರಬಹುದು ಅಂದ್ಕೊಂಡು ಬಲಗಡೆ ನೋಡಿದ್ರೆ ಕಾಣಿಸಲ್ಲ, ಓಹೋ ಹಿಂದ್ಗಡೆ ಇರಬಹುದು ಅಂದ್ಕೊಂಡು ಹಿಂದೆ ನೋಡಿದ್ರೆ ಕಾಣಿಸೋದೇ ಇಲ್ಲ. ಯಾವಾಗ ಆ ಹುಲಿ ಗರ್ಜಿಸಿತೋ, ಪ್ರಾಣ ಬೇಕಾದರೂ ಕೊಡ್ತೇನೆ ಅಂದಿದ್ದ, ಬೇಕಾದ್ರೆ ನಿನ್ನ ಪ್ರಾಣಕ್ಕೆ ನನ್ನ ಪ್ರಾಣ ಅಡ್ಡ ತಡೆಯುತ್ತೇನೆಂದು ಹೇಳಿದಂಥವನು ಕೊನೆಗೆ ಮರ ಹತ್ತಿದ. ಪ್ರಿಯರೇ, ಅವನು ಮರ ಹತ್ತಿ ಅಲ್ಲಿಂದ ಬಂದ್ಬಿಡು, ಬೇಗ ಬಾ, ಬೇಗ ಬಾ, ನೀನು ಕೂಡ ಹತ್ತು ಎಂದು ಕರೀತಾನೆ. ಹುಡುಗ ಪ್ಯಾಂಟ್ ಶರ್ಟ್ ಹಾಕೊಂಡಿದ್ದಕ್ಕೆ ತಕ್ಷಣವೇ ಮರ ಹತ್ತಬಲ್ಲನು. ಆದ್ರೆ ಹುಡುಗಿ ಆ ರೀತಿ ಹತ್ತಲಿಕ್ಕಾಗುತ್ತಾ? ಹುಡುಗಿಂದಾಗುತ್ತೋ? ಹತ್ತು, ಮರ ಹತ್ತು, ಹುಲಿ ಬರ್ತಿದೆ ಅನ್ನುತ್ತಾನೆ. ಆ ಹುಡುಗಿಗೆ ದಾರಿ ತೋಚೋದಿಲ್ಲ, ಏನ್ ಮಾಡ್ಬೇಕೋ ಅರ್ಥವಾಗ್ತಿಲ್ಲ. ಹುಲಿ ಆಕಸ್ಮಿಕವಾಗಿ ಮೇಲೆ ಬೀಳ್ತಿರುವಾಗ ತನ್ನ ಮನೆಯಲ್ಲಿ ಅವಳಿಗೆ ಕಲಿಸಿರುವ ಪ್ರಾರ್ಥನೆ ಜ್ಞಾಪಕಕ್ಕೆ ಬಂತು. ಆ ಪ್ರಾರ್ಥನೆ ಜ್ಞಾಪಕಕ್ಕೆ ಬಂದು, ಯೇಸುವೇ ದಯವಿಟ್ಟು ನನ್ನನ್ನು ಕಾಪಾಡು ದೇವರೇ ಎಂಬುದಾಗಿ ಸಣ್ಣ ಪ್ರಾರ್ಥನೆ ಮಾಡಿದಳು.
ಆಕಸ್ಮಿಕವಾಗಿ ಹುಲಿ ಮೇಲೆ ಬೀಳಲಿಕ್ಕಿರುವಾಗ ಅಡ್ಡ ಒಂದು ಜಿಂಕೆ ಬಂತು. ಆ ಜಿಂಕೆಯನ್ನು ನೋಡಿ ಅದನ್ನು ಬೆನ್ನಟ್ಟುತ್ತಾ ಹುಲಿ ಹೋಯಿತು. ತಕ್ಷಣವೇ ನಮ್ಮ ಈ ರಣಧೀರನು, ಯಾವ ಧೀರನು ಇವನು? ಈ ರಣಧೀರನು ಆ ಮರದಿಂದ ಕೆಳಗಿಳಿದು, ಸಾಕಪ್ಪ, ಪೀಡ ಹೊರಟೋಯ್ತು ಅನ್ನುತ್ತಾನೆ. ಏನ್ ಹೋಯ್ತಂತಾನೆ? ಪೀಡ ಹೋಯ್ತು ಅನ್ನುತ್ತಾನೆ. ಬಾ ಹೋಗೋಣ ಅನ್ನುತ್ತಾನೆ. ಆಗ ಹುಡುಗಿ ಕದಲುತ್ತಾ ಇಲ್ಲ. ಯಾಕೆ ಕದಲುತ್ತಾ ಇಲ್ಲ? ಬಾ ಹೋಗೋಣ ಅಂದಾಗ, ನೀನು ಹೇಳಿದ್ದು ನಿಜವೇ, ಪೀಡ ಹೊರಟೋಯ್ತು ಅನ್ನುತ್ತಾಳೆ. ಅದಕ್ಕೆ ಬಾ ಹೋಗೋಣ ಅನ್ನುತ್ತಾನೆ. ಅದಕ್ಕೆ ಆ ಹುಡುಗಿ ಹೇಳ್ತಾಳೆ, ನಾನು ಹೊರಟು ಹೋಗ್ತಿದ್ದೇನೆ. ಏನ್ ಹೇಳ್ತಾ ಇದ್ದೀ? ಹೌದು, ನೀನು ಹೇಳಿದೆಯಲ್ಲವೇ ಪೀಡ ಹೋಯ್ತೆಂದು. ನನಗರ್ಥವಾಯಿತು. ನನ್ನ ಪ್ರಾರ್ಥನೆಯ ಲಾಲಿಸಿದ ದೇವರು ಆ ಹುಲಿಯ ರೂಪದಲ್ಲಿ ಬಂದಿರುವುದರಿಂದಲೇ ಪೀಡ ಹೊರಟೋಯ್ತು. ಇಲ್ಲವಾದರೆ ನಿನ್ನ ಮರಳುಗೊಳಿಸುವಿಕೆಗೆ ನಾನು ಬಲಿಯಾಗುತ್ತಿದ್ದೆ. ನಿನ್ನ ಮಾಯೆ ಮಾತುಗಳಿಗೆ, ನಿನ್ನ ಮಾಯೆಯ ಪ್ರೀತಿಗೆ ನನ್ನ ಜೀವಿತ ನಾಶವಾಗ್ತಿತ್ತು. ನಿನ್ನಂಥವನನ್ನು ನಂಬಿ ಅಮ್ಮಳನ್ನು ಬೇಡ ಅಂದುಕೊಂಡಿದ್ದಕ್ಕೆ, ಅಪ್ಪನಿಗೂ ಬೇಡ ಅಂದುಕೊಂಡಿದ್ದಕ್ಕೆ ನಾಚಿಕೆಯಿಂದ ತಲೆ ತಗ್ಗಿಸಿಕೊಳ್ಬೇಕಾಯ್ತು. ಛೀ ಛೀ, ನಿನ್ನ ಮಾಯ ಮಾತುಗಳಿಂದ ನನ್ನ ಜೀವಿತ ನಾಶ ಮಾಡಿಕೊಳ್ತಾ ಇದ್ದೇನಲ್ಲವೇ, ಈಗ ಪೀಡ ಹೊರಟೋಯ್ತು ಎಂದು ಹೇಳಿದಳು. ಅವನ ಮುಖದ ಮೇಲೆ ಛೀ ಅಂತ ಹೇಳಿ ನೇರವಾಗಿ ಹಿಂತಿರುಗಿ ಮನೆಗೆ ಬಂದು ತಂದೆ ತಾಯಿಗಳ ಬಳಿಗೆ ಸೇರಿಕೊಳ್ತಾಳೆ. ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೇನು ಅರ್ಥ ಆಗುತ್ತೆ? ಪೀಡ ಬರದೇ ಇರುವವರೆಗೂ, ಕಷ್ಟ ಬರದೇ ಇರುವವರೆಗೂ, ಪ್ರಾಣಾಪಾಯಕ್ಕೊಳಗಾಗದೇ ಇರುವಾಗ ಆ ಹುಡುಗ ಏನು ಹೇಳಿದ? ನಿನಗೋಸ್ಕರ ನನ್ನ ಪ್ರಾಣವನ್ನೇ ಕೊಡ್ತೇನೆ ಅಂದಿದ್ದ. ಆದ್ರೆ ಯಾವಾಗ ಪ್ರಾಣಾಪಾಯಕ್ಕೊಳಗಾಯ್ತೋ ಏನ್ ಮಾಡಿದ? ಆ ಹುಡುಗಿಯನ್ನೇ ಬಿಟ್ಟು ಮರ ಹತ್ತಿ ಕೂತ್ಕೊಂಡ. ಈಗ ನನ್ನ ಪ್ರಶ್ನೆ ಏನೆಂದರೆ, ಹಾಗೆ ಮರ ಹತ್ತಿದವನಿಗೂ ಯೇಸುವನ್ನು ಬಿಟ್ಟು ಓಡಿ ಹೋದ ಪೇತ್ರನಿಗೂ ಏನಾದರೂ ಡಿಫ್ರೆನ್ಸ್ ಇದೆಯಾ? ಈಗ ಹೇಳಿ, ಏನಂತೀರಿ? ಪ್ರಾಣವನ್ನೇ ಕೊಡ್ತೇನೆ ಯೇಸುವೆ ಎಂದು ಹೇಳಿದ ಪೇತ್ರನು, ರೋಮ್ ಸೈನಿಕರು ಬಂದು ಯೇಸುವನ್ನು ಎರಡು ಕೈಗಳನ್ನು ಹಿಡಿದು ಬಂಧಿಸುತ್ತಿರುವಾಗ ಓಡಿ ಹೋದ ಪ್ರಿಯರೇ. ಅದಕ್ಕೆ ಹೇಳ್ತಿದ್ದೇನೆ, ನಾವು ಎಲ್ಲಾ ಹೊಂದಿಕೊಂಡಿರುವಾಗ ಮಾತು ಕೊಡೋದು ಬೇರೆ, ಎಲ್ಲವೂ ಚೆನ್ನಾಗಿರುವಾಗ ಯೇಸುವನ್ನು ನಂಬುವುದು ಬೇರೆ, ಎಲ್ಲವೂ ಚೆನ್ನಾಗಿರುವಾಗ ಯೇಸುವನ್ನು ಹಿಂಬಾಲಿಸುವುದು, ನಂಬುವುದು, ವಿಧೇಯತೆ ತೋರಿಸುವುದು ಬೇರೆ. ನಮ್ಮ ಜೀವಿತದಲ್ಲಿ ಕಷ್ಟ ಬಂದರೂ ಕೂಡ, ಶ್ರಮೆ ಬಂದರೂ ಕೂಡ, ಇಕ್ಕಟ್ಟು ಬಿಕ್ಕಟ್ಟು ಬಂದರೂ ಕೂಡ, ವ್ಯಾಧಿ ಬಾಧೆ ಬಂದರೂ ಕೂಡ, ಆರ್ಥಿಕ ತೊಂದರೆ ಬಂದರೂ ಕೂಡ, ಕಷ್ಟ ನಷ್ಟ ಬಂದರೂ ಕೂಡ, ಆ ಯೇಸುವಿನ ಮೇಲೆ ನಾವು ಹೊಂದಿಕೊಂಡಿರುವ ನಂಬಿಕೆಯನ್ನು ಬಿಟ್ಟು ಬಿಡಲಾರದೆ ಆತನನ್ನು ಹಿಂಬಾಲಿಸುವಂತಹ ಮನಸ್ಸೇನಿದೆಯಲ್ಲವೇ, ಅದೇ ನಿಜವಾಗಿರುವಂತಹ ಆತ್ಮೀಕತೆ. 3 ಸಾರಿ ಯೇಸು ಯಾರು ನನಗೆ ಗೊತ್ತಿಲ್ಲವೆಂದು ಅಲ್ಲಗಳೆದ ಪ್ರಿಯರೇ ಪೇತ್ರನು.
ಆ ನಂತರ ಯೇಸು ಮರಣ ಹೊಂದುತ್ತಾರೆ, ಸಮಾಧಿಯಿಂದ ಎದ್ದು ಬರ್ತಾರೆ, ಶಿಷ್ಯರಿಗೆ ಕಾಣಿಸಿಕೊಳ್ಳುತ್ತಾರೆ. ಹಾಗೆ ಶಿಷ್ಯರಿಗೆ ಕಾಣಿಸಿಕೊಂಡಾಗ ಪೇತ್ರನಿಗೆ ಹೇಳ್ತಾರೆ, ಪೇತ್ರನೇ, ನೀನು ನಿಜವಾಗ್ಲೂ ನನ್ನನ್ನು ಪ್ರೀತಿಸುತ್ತೀಯಾ? ಈ ದಿನ ಅದೇ ಪ್ರಶ್ನೆ ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ನಿಮಗೂ ಕೇಳ್ತಿದ್ದಾರೆ, ನನಗೂ ಕೇಳ್ತಿದ್ದಾರೆ. ನಿಜವಾಗ್ಲೂ ನಾವು ಪ್ರೀತಿಸ್ತಿದ್ದೇವಾ, ಇಲ್ಲವೇ ಬರೀ ಬಾಯಿ ಮಾತಿನಿಂದ ಹೇಳ್ತಾ ಇದ್ದೇವಾ? ಸುಮ್ಮನೆ ಬರೀ ಬಾಯಿಯ ಮಾತಷ್ಟೇ ಇದೆಯಾ ನನ್ನ ಮೇಲಿರುವ ನಿಮ್ಮ ಪ್ರೀತಿ ಎಂಬುದಾಗಿ ಯೇಸು ಪ್ರಶ್ನಿಸ್ತಿದ್ದಾರೆ. ರಾತ್ರಿ 9-10 ಗಂಟೆ ಸಮಯದಲ್ಲಿ ನಿನಗಾಗಿ ಪ್ರಾಣ ಕೊಡ್ತೇನೆ ಅನ್ನುತ್ತಾನೆ. ರಾತ್ರಿ 11-12 ಗಂಟೆಗಳ ಮಧ್ಯದಲ್ಲಿ ಯೇಸುವನ್ನು ಬಿಟ್ಟು ಹೋಗ್ತಾನೆ. ಕೆಲವು ಗಂಟೆಗಳ ನಂತರ ಯೇಸು ಯಾರು ನನಗೆ ಗೊತ್ತಿಲ್ಲವೆಂದು ಅಲ್ಲಗೆಳೆಯುತ್ತಾನೆ. ಗಂಟೆ ಗಂಟೆಗೆ ಒಂದು ಮಾತಾಡುತ್ತಾನೆ. ನೀವು ನೋಡಿದ್ದೀರಲ್ಲವೇ? ಅಂದರೆ ಮುಂಚೆ ಮಾತಾಡಿದ್ದು ಈಗಿರಲ್ಲ, ರಾತ್ರಿ ಮಾತಾಡಿದ್ದು ಬೆಳಗ್ಗೆ ಇರಲ್ಲ, ಬೆಳಗ್ಗೆ ಮಾತಾಡಿದ್ದು ರಾತ್ರಿ ಇರಲ್ಲ. ಹೀಗೆ ಮಾತು ತಪ್ಪುವಂಥದ್ದು ಅದು ಆತ್ಮಿಕತೆ ಅಲ್ಲ. ನಮ್ಮಲ್ಲಿ ಕೆಲವರಿಗೆ ಅದು ಅಭ್ಯಾಸ ಆಗಿದೆ. ಕೊಟ್ಟ ಮಾತು ತಪ್ಪುವಂಥದ್ದು ಒಂದು ಅಭ್ಯಾಸ ಆಗಿದೆ. ಕೆಲವರಿಗೆ ನೋಡಿ ಹೇಳ್ತಾರೆ, ಆ ಮನುಷ್ಯ ಮಾತಿನ ಮೇಲೆಯೇ ನಿಲ್ಲೋದಿಲ್ಲವೆಂದು. ಸ್ವಲ್ಪವೂ ಆ ಮನುಷ್ಯ ಮಾತಿನ ಮೇಲೆ ನಿಲ್ಲೋದಿಲ್ಲ ಅನ್ನುತ್ತಾರೆ. ಬೆಳಗ್ಗೆ ಒಂದು ಮಾತಾಡ್ತಾನೆ, ರಾತ್ರಿ ಒಂದು ಮಾತಾಡ್ತಾನೆ. ಇನ್ನು ಕೆಲವರಿಗೆ ನೋಡಿ ಏನ್ ಹೇಳ್ತಾರೆ ಗೊತ್ತಾ? ಅವನು ಒಂದು ಮಾತು ಕೊಟ್ಟರೆ ಖಚಿತವಾಗಿ ಆ ಮಾತಿನ ಮೇಲೆ ನಿಲ್ಲುತ್ತಾನೆ ರೀ ಎಂದು ಹೇಳ್ತಾರೆ. ಆ ಸಮಯದಲ್ಲಿ ಪೇತ್ರನು ಮಾತು ಕೊಟ್ಟು ಮಾತಿನ ಮೇಲೆ ನಿಲ್ಲಬೇಕಾದಂತಹ ಆತ್ಮಿಕತೆಯನ್ನು ತೋರ್ಪಡಿಸಲಿಲ್ಲ ಪ್ರಿಯರೇ, ಮಾತನ್ನು ತಪ್ಪಿದ. ಪ್ರಿಯ ಸಹೋದರ ಸಹೋದರಿಯರೇ, ಬೈಬಲ್ ಹೇಳುತ್ತೆ ನಮ್ಮ ಮಾತು ಹೌದಾದರೆ ಹೌದಾಗಿರಬೇಕು, ಇಲ್ಲ ಅಂದ್ರೆ ಇಲ್ಲ ಆಗಿರಬೇಕು. ಸುಳ್ಳು ಹೇಳುವಂಥದ್ದು, ಮಾತು ತಪ್ಪುವಂಥದ್ದು, ಮಾತು ಬದಲಾಯಿಸುವುದು ಆತ್ಮಿಕತೆ ಅಲ್ಲವೇ ಅಲ್ಲ. ಈ ದಿನ ನಮ್ಮಲ್ಲಿ ಕೆಲವರು ಮಾತು ಬದಲಾಯಿಸ್ತಾರೆ. ಅಯ್ಯೋ, ನಾನು ಹಾಗ ಅನ್ನಲಿಲ್ಲ, ಅಯ್ಯಯ್ಯೋ ನಾನು ಹಾಗ ಅನ್ನಲಿಲ್ಲ, ಅನ್ನಲಿಲ್ಲ ಏನು, ಬೆಳಗ್ಗೆಯೇ ಹಾಗಂದಿರಲ್ಲವೇ? ಅಯ್ಯೋ, ಏನ್ ಹೇಳ್ತೀರಿ ನೀವು, ನೀವು ಸರಿಯಾಗಿ ಕೇಳಲಿಲ್ಲ, ಅದು ಸುಮ್ಮನೆ ಹೇಳಿದೆ. ಹೀಗೆ ಮಾತುಗಳನ್ನು ಬದಲಾಯಿಸುತ್ತಾ ಇರ್ತಾರೆ, ಮಾತು ಮೀರುತ್ತಾ ಇರುತ್ತಾರೆ, ಸುಳ್ಳುಗಳನ್ನು ಸುಲಭವಾಗಿ ಹೇಳುತ್ತಾರೆ. ಮಾತು ಕೊಟ್ಟರೂ ಕೂಡ ಮಾತನ್ನು ನೆರವೇರಿಸಲಾರದೆ ಮುಂದೂಡಿಸುತ್ತಾ ಇರ್ತಾರೆ. ಅದು ಆತ್ಮಿಕತೆ ಅಲ್ಲ. ಪೇತ್ರನ ಜೀವಿತದಲ್ಲಿ ಅದನ್ನೇ ನೋಡ್ತೇವೆ. ಬೈಬಲ್ನಲ್ಲಿ ಒಂದು ಒಳ್ಳೆ ಮಾತಿದೆ, ನೋಡೋಣ ಬನ್ನಿ. 15ನೇ ಕೀರ್ತನೆ 4ನೇ ವಚನದ ಕೊನೆ ಲೈನ್. ಅವನು ಪ್ರಮಾಣ ಮಾಡಿದಾಗ, ಏನಂತೆ? ಅವನು ಪ್ರಮಾಣ ಮಾಡಿದಾಗ ನಷ್ಟ ಉಂಟಾದರೂ ಮಾತನ್ನು ತಪ್ಪುವುದಿಲ್ಲ ಎಂದು ಓದಿದ್ದೀರೋ ಇಲ್ಲವೋ? ಏನಂತ ಹೇಳುತ್ತೆ? ಅವನು ಪ್ರಮಾಣ ಮಾಡಿದಾಗ ನಷ್ಟ ಉಂಟಾದರೂ ಮಾತನ್ನು ತಪ್ಪೋದಿಲ್ಲ.
ಮಾತು ತಪ್ಪುವವನು ಆತ್ಮಿಕನು ಅಲ್ಲವೇ ಅಲ್ಲ. ಬೈಬಲ್ ಹೇಳುತ್ತದೆ, ಅವನು ಪ್ರಮಾಣ ಮಾಡಿದಾಗ ನಷ್ಟ ಉಂಟಾದರೂ ಕೂಡ ಮಾತನ್ನು ತಪ್ಪುವುದೇ ಇಲ್ಲ. ಅದಕ್ಕೆ ಕೇಳ್ತಿದ್ದೇನೆ ಸಭೆಯೇ, ನಾವು ದೇವರಿಗೆ ನಿಜವಾಗ್ಲೂ ಪ್ರೀತಿಸ್ತಿದ್ದೇವಾ? ಹಾಗಾದರೆ ನಾವು ಮಾತು ತಪ್ಪುವವರಾಗಿ ಇರಬಾರದು. ದೇವರ ಸನ್ನಿಧಿಗೆ ಬಂದು ಒಂದು ತೀರ್ಮಾನ ತೆಗೆದುಕೊಳ್ತಿದ್ದೇವಾ? ಒಳ್ಳೆ ತೀರ್ಮಾನ ತೆಗೆದುಕೊಳ್ತಿದ್ದೇವಾ? ಹಾಗಾದರೆ ಆ ತೀರ್ಮಾನ ನಾವು ಯಾವತ್ತೂ ಅಲಕ್ಷ್ಯ ಮಾಡಬಾರದು. ಪ್ರೀತಿ ಏನ್ ಮಾಡುತ್ತೆ ಗೊತ್ತಾ? ಕೊಟ್ಟ ಮಾತನ್ನು ನೆರವೇರಿಸುವಂತೆ ಮಾಡುತ್ತೆ. ಈಗ ಗಮನ ಕೊಟ್ಟು ಕೇಳಿ. ಒಮ್ಮೆ ಒಬ್ಬ ಹುಡುಗ ಒಂದು ಹುಡುಗಿಯ ಹಿಂದೆ ಬೀಳುತ್ತಾನೆ. ಆ ಹುಡುಗಿಗೆ ಬಹಳ ಇಷ್ಟಪಡ್ತಾನೆ. ಆ ಹುಡುಗಿ ಇಲ್ಲದೆ ನಾನು ಬದುಕುವುದಿಲ್ಲವೆಂದು ಹೇಳ್ತಾನೆ. I love you ಎಂದು ಕೂಡ ಹೇಳ್ತಾನೆ. ಆದರೆ ಆ ಹುಡುಗಿ ಮಾತ್ರ ಆಗುವುದೇ ಇಲ್ಲ ಅನ್ನುತ್ತಾಳೆ. ಎಷ್ಟೇ ಬೇನ್ ಬಿದ್ರೂ ಕೂಡ, ಎಷ್ಟೇ ಬೇಡಿಕೊಂಡ್ರೂ ಕೂಡ ಆ ಹುಡುಗಿ ಮಾತ್ರ ಆಗೋದಿಲ್ಲ ಅನ್ನುತ್ತಾಳೆ. ನೀನು ಇಲ್ಲದೇ ಇರುವುದಾದರೆ ನಾನು ಬದುಕೋದಿಲ್ಲ, ನೀನು ಒಪ್ಪದಿದ್ದರೆ ಸಾಯುತ್ತೇನೆ ಎಂಬುದಾಗಿ ಹೇಳಿಬಿಡ್ತಾನೆ ಪ್ರಿಯರೇ. ಆಗ ಆ ಹುಡುಗಿ ಆ ಹುಡುಗನಿಗೆ ನೋಡ್ತಾಳೆ. ಅವನಿಗೆ ಯಾವಾಗ ನೋಡಿದ್ರೂ ಕೂಡ ಕೈಯಲ್ಲಿ ಒಂದು ಸಿಗರೇಟ್ ಇರ್ತಾ ಇತ್ತು. ಕೈಯಲ್ಲಿ ಒಂದು ಸಿಗರೇಟನ್ನು ಈ ರೀತಿಯಾಗಿ ಹಿಡ್ಕೊಂಡ್ರು ಕೂಡ, ನೀನಂದ್ರೆ ನನಗೆ ಬಹಳ ಇಷ್ಟ, ನಿನ್ನನ್ನು ಪ್ರೀತಿಸ್ತೇನೆ. ಏನನ್ನು ತೋರಿಸುತ್ತಾ? ಸಿಗರೇಟ್ ತೋರಿಸುತ್ತಾ. ಆ ಹುಡುಗಿ ಏನಾದರೂ ಒಂದು ವೇಳೆ ಅವನಂದ್ಕೊಂಡಂತೆ ರಿಯಾಕ್ಟ್ ಆಗದಿದ್ದರೆ ಸಿಗರೇಟನ್ನು ಸೇದುತ್ತಾ, ಆ ಹೊಗೆ ಬಿಡುತ್ತಾ, ಏನಂದ್ಕೊಳ್ತಾ ಇದ್ದೀನಿ ನೀನು, ನನ್ನ ಪ್ರೀತಿ ನೀನು ಅರ್ಥ ಮಾಡಿಕೊಳ್ತಾ ಇಲ್ಲ ಎಂದು ಹೇಳ್ತಾ ಉಫ್ ಎಂದು ಊದುತ್ತಾ ಇದ್ದ. ಹೇಳ್ತಿದ್ದೇನೆ, ಇಂಥವನನ್ನು ಯಾರಾದರೂ ಪ್ರೀತಿಸುತ್ತಾರಂತೀರಾ? ಅವಳು ಮಾತಾಡದೇ ಇರುವಾಗ ಮತ್ತಷ್ಟು ಕೋಪಕ್ಕೊಳಗಾಗಿ ಮತ್ತೊಂದು ಸಿಗರೇಟ್ ಸೇದುತ್ತಾ, ಏನಂದ್ಕೊಳ್ತಾ ಇದ್ದೀನಿ ನೀನು ಅಂದಾಗ ಹೀಗೆ ನೋಡ್ತಾ ಇದ್ದಳು. ಒಂದು ದಿನ ಅವನಿಗೆ ಒಂದೇ ಒಂದು ಮಾತಾಡುತ್ತಾಳೆ, ಒಂದೇ ಒಂದು ಮಾತನ್ನು ಆಡುತ್ತಾಳೆ. ಆ ಮಾತು ಅವನನ್ನು ಮಾರ್ಪಡಿಸಿತು. ಆ ನಂತರ ಅವರಿಬ್ಬರ ಮದುವೆ ಆಯ್ತು ಪ್ರಿಯರೇ. ಇವರಿಬ್ಬರು ಒಂದು ಹೋಟೆಲ್ಗೆ ಹೋಗ್ತಾರೆ. ಕೂತ್ಕೊಂಡು ಚೆನ್ನಾಗಿ ಊಟ ಮಾಡುವಾಗ ಅದೇ ಹೋಟೆಲ್ಗೆ ಒಬ್ಬ ಓಲ್ಡ್ ಫ್ರೆಂಡ್, ಆ ಹುಡುಗನ ಕ್ಲಾಸ್ಮೇಟ್, ಕಾಲೇಜ್ ಮೇಟ್ ಬಂದ. ಅದೇ ಹೋಟೆಲ್ಗೆ ಬಂದು ಅವನನ್ನು ನೋಡಿ, ಏನ್ ಕಣೋ, ಹಲೋ ಸ್ಮೋಕಿಂಗ್ ಕಿಂಗ್. ಏನೆಂದು ಕರೆದ? ಸ್ಮೋಕಿಂಗ್ ಕಿಂಗ್ ಎಂದು ಕರೆದ. ಏನ್ ಕಣೋ ಸ್ಮೋಕಿಂಗ್ ಕಿಂಗ್, ನೀನ್ ಯಾಕೆ ಇಲ್ಲಿ ಎಂದು ಅವಸರದಿಂದ ಬಂದು ನೋಡಿದ್ರೆ ಪಕ್ಕದಲ್ಲಿಯೇ ಒಂದು ದೇವತೆಯಂತಹ ಹೆಂಡತಿದ್ದಳು. ನೋಡಿ ಆಶ್ಚರ್ಯಗೊಳ್ಳುತ್ತಾನೆ, ಇಂತಹ ಸುಂದರವಾದ ಹೆಂಡತಿ ಈ ಸ್ಮೋಕಿಂಗ್ ಕಿಂಗ್ಗೆ, ಈ ಕಿಂಗ್ಗೆ ಹೇಗೆ ದೊರಕಿದಳು ಎಂದು ಆಶ್ಚರ್ಯಗೊಂಡಾಗ ಅವನು ಹೇಳ್ತಾನೆ, ಇವಳು ಬೇರೆ ಯಾರೂ ಅಲ್ಲ ಕಣೋ, ನಾನು ಬಹಳಷ್ಟು ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡಿರುವ ದೇವತೆ ಕಣೋ ಎಂದು ಹೇಳ್ತಿರುವಾಗ ಇವನು, ಸಿಸ್ಟರ್, ಇವನ ಸಂಗತಿ ನಿಮಗೆ ಗೊತ್ತಾ? ಇವನು ಸ್ಮೋಕಿಂಗ್ ಕಿಂಗ್. ನಮ್ಮ ಕಾಲೇಜಿನಲ್ಲಿ ಎಲ್ಲಾ ಸ್ನೇಹಿತರು ಸೇದಿರುವ ಸಿಗರೆಟ್ಸ್ಗಳಿಗಿಂತಲೂ ಇವನೊಬ್ಬನೇ ಹೆಚ್ಚು ಸೇದುತ್ತಿದ್ದ. ಅದಕ್ಕೆ ಇವನಿಗೊಂದು ಹೆಸರಿಟ್ಟೆವು. ಏನೆಂದು? ಸ್ಮೋಕಿಂಗ್ ಕಿಂಗ್ ಎಂಬ ಹೆಸರಿಟ್ಟೆವು. ಇಂಥವನಿಗೆ ನೀವು ಹೇಗೆ ಮದುವೆಯಾದಿರೆಂದು ನನಗೇನೂ ಅರ್ಥ ಆಗ್ತಿಲ್ಲ ಅಂದ. ಆಗ ಆ ಸಹೋದರಿ ಹೇಳಿರುವ ಮಾತೇನು ಗೊತ್ತಾ? ಸುಮ್ನೇರಿ ಬ್ರದರ್, ಅದೇನು ನೀವು ಸ್ಮೋಕಿಂಗ್ ಕಿಂಗ್ ಅನ್ನುತ್ತಾ ಇದ್ದೀರಿ? ನಾನು ಯಾವುದೇ ಕೆಟ್ಟ ಚಟ ಇಲ್ಲದಂತಹ ಒಬ್ಬ ಹುಡುಗನಿಗೆ ಮದುವೆಯಾಗಿದ್ದೇನೆ ಅಂದಳು. ಅದಕ್ಕಾಗಿಯೇ ನಾನು ಇದನ್ನ ಬಹಳ ಹ್ಯಾಪಿಯಾಗಿ ಜೀವಿಸ್ತಿದ್ದೇನೆ ಅಂದಳು. ನನ್ನ ಗಂಡನಿಗೆ ಸ್ಮೋಕಿಂಗ್ ಕಿಂಗ್ ಎಂದು ಯಾಕೆ ಕರಿತೀರಿ? ಅವರಿಗೆ ಸ್ಮೋಕಿಂಗ್ ಅಂದ್ರೇನೆ ಆಗಲ್ಲ ಅಂದಾಗ ಆ ಮಾತು ಕೇಳುತ್ತಾ ಆ ಗೆಳೆಯ ಈ ಗಂಡನ ಕಡೆಗೆ ನೋಡ್ದ, ಹೀಗೆ ಸನ್ನೆ ಮಾಡ್ದ. ಅಂದ್ರೆ ಅರ್ಥ ಏನು? ಏನ್ ಕಣೋ, ಮಾಯ ಮಾಡಿದೀಯಲ್ಲವೋ, ಏನೋ ಮಾಯ ಮಾಡಿದ್ದಿ ಎಂಬಂತೆ ಅವನು ಸನ್ನೆ ಮಾಡ್ತಾ ಇದ್ರೆ ಆಗ ಅವಳ ಗಂಡ ಹೇಳ್ತಾನೆ, ಅಯ್ಯಯ್ಯೋ ಸ್ವಲ್ಪ ಇರೋಪ್ಪ, ನೀನು ಯಕ್ಷನಿಂದ ಸಾಯಿಸ್ಬೇಡ, ನಾನು ಯಾವ ಮಾಯ ಮಾಡಲಿಲ್ಲ, ಮಾಯ ಮಾಡದಿದ್ರೆ ಇನ್ನೇನ್ ಕಣೋ, ನಿನಗೆ ಸಿಗರೇಟ್ ಅಂದ್ರೆ ಆಗಲ್ಲ ಎಂಬುದಾಗಿ ನಿನ್ನ ಹೆಂಡತಿ ಹೇಳ್ತಿದ್ದಾಳೆ, ಏನ್ ಕಣೋ ನೀನು ಸಂಗತಿಯೆಲ್ಲ ನಾನು ಪೂರ್ತಿ ಗೊತ್ತಲ್ಲವೋ? ಆಗ ಹೇಳ್ದ ಪ್ರಿಯರೇ, ಏನೆಂದು ಗೊತ್ತಾ? ನನ್ನ ಹೆಂಡತಿ ಹೇಳೋದು ನಿಜ ಕಣೋ ಅಂದ. ಏನದು? ನನಗೆ ಸಿಗರೇಟ್ ಅಂದ್ರೇನೆ ಆಗಲ್ಲ. ಏನ್ ಕಣೋ, ಏನ್ ಮಾತಾಡ್ತಾ ಇದ್ದಿ? ನೀನು ಹಾಗೆ ಮಾತಾಡ್ತಾ ಇದ್ದಿ, ನಿನ್ನ ಹೆಂಡತಿಯೂ ಹಾಗೆ ಮಾತಾಡ್ತಿದ್ದಾಳೆ, ನನಗೇನಾದ್ರೂ ಹುಚ್ಚ ಅಂದ್ಕೊಂಡಿದ್ದೀರಾ ಇಬ್ರು ಸೇರಿ? ಇಲ್ಲ ಕಣೋ, ಅದೇ ವಾಸ್ತವ. ಯಾವುದು ವಾಸ್ತವ? ನನಗೆ ಸಿಗರೇಟ್ ಅಂದ್ರೆ ಆಗಲ್ಲ ಕಣೋ. ಯಾಕೆ, ಏನಾಯ್ತು ಕಣೋ? ಈಕೆಗೆ ನಾನು ಪ್ರಾಣದಷ್ಟು ಪ್ರೀತಿಸಿದೆ, ಅವಳಿಲ್ಲದಿದ್ದರೆ ಬದುಕಲಾರೆನು ಎಂಬ ಸ್ಥಿತಿಗೆ ಬಂದೆ. ಒಂದು ದಿನ ಬಂದು ಖಚಿತವಾಗಿ ಹೇಳಿದೆ, ನೀನಿಲ್ಲದಿದ್ದರೆ ನಾನು ಬದುಕಲಾರೆ, ನಾನು ಸಾಯುತ್ತೇನೆಂದು ಹೇಳಿದೆ. ಇವಳು ಒಂದೇ ಒಂದು ಮಾತು ಹೇಳಿದಳು, ಇನ್ನಷ್ಟೇ ಕಣೋ, ನನ್ನ ಸಿಗರೇಟೆಲ್ಲ ಬಂದಾಗ್ಬಿಡ್ತು. ಏನಂದಳು? ನಿಜವಾಗ್ಲೂ ನನ್ನನ್ನು ಪ್ರೀತಿಸ್ತಾ ಇದೀಯಾ? ಹೌದು, ಪ್ರಾಣದಷ್ಟು ಪ್ರೀತಿಸ್ತಿದ್ದೇನೆ. ಹಾಗಾದರೆ ಪ್ರಾಣದಷ್ಟು ಪ್ರೀತಿಸುವ ನಾನು ನಿನಗೆ ಬೇಕೋ, ನಿನ್ನ ಪ್ರಾಣವನ್ನೇ ತೆಗೆಯುವ ಸಿಗರೇಟ್ ಬೇಕೋ? ತೀರ್ಮಾನ ತೆಗೆದುಕೋ. ಆ ದಿನ ಮಾತು ಹೇಳಿದಾಗ ಪ್ರಾಣ ತೆಗೆದುಹಾಕುವ ಸಿಗರೇಟಿಗಿಂತಲೂ ಪ್ರಾಣದಷ್ಟು ಪ್ರೀತಿಸುವ ಅವಳೇ ಬೇಕೆಂದು ಕೋರಿಕೊಂಡೆ ಕಣೋ. ಅಂದಿನಿಂದಲೇ ನಾನು ಸಿಗರೇಟ್ ಸೇದುವುದನ್ನು ಬಿಟ್ಟು ಬಿಟ್ಟೆ ಕಣೋ. ಈಗ ದಯವಿಟ್ಟು ಕೇಳ್ರಿ, ಇಲ್ಲಿ ನಿಮಗೆ ಅರ್ಥವಾಗಬೇಕಾದದ್ದೇನೆಂದರೆ ಪ್ರೀತಿ ಮರಣಕ್ಕಿಂತಲೂ ಬಲವುಳ್ಳದಾಗಿದೆ ಎಂಬುದಾಗಿ ಪರಮಗೀತೆ 8:1 ಬೈಬಲ್ ಹೇಳುತ್ತೆ. ಸಹೋದರ ಸಹೋದರಿ, ಒಂದು ಅದ್ಭುತವಾದ ಸತ್ಯವನ್ನು ಈ ಉಪಮಾನದಿಂದ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ ಕೇಳಿ. ಯಾರೂ ಅವನಿಗೆ ಮಾರ್ಪಡಿಸ್ಲಿಕ್ಕಾಗ್ಲಿಲ್ಲ. ಆ ಸ್ನೇಹಿತ ಕೂಡ ಅದನ್ನೇ ಹೇಳ್ತಾನೆ, ನಾವು ಮಾರ್ಪಡಿಸ್ಲಿಕ್ಕಾಗ್ಲಿಲ್ವಲ್ಲ, ನಿನ್ನ ತಂದೆ ತಾಯಿ ಮಾರ್ಪಡಿಸ್ಲಿಕ್ಕಾಗ್ಲಿಲ್ವಲ್ಲ. ಎಸ್, ಈ ಲೋಕದಲ್ಲಿ ನಮ್ಮನ್ನು ಯಾರೇ ಮಾರ್ಪಡಿಸದೇ ಇರಬಹುದು, ಆದರೆ ಕೇವಲ ಪ್ರೀತಿ ಮಾತ್ರವೇ ನಮ್ಮ ಜೀವಿತವನ್ನು ಮಾರ್ಪಡಿಸುವಂತಹ ಶಕ್ತಿ ಆ ಪ್ರೀತಿಗಿದೆ. ಯಾವುದು ಆ ಪ್ರೀತಿ? ಆ ಹುಡುಗಿ ಒಂದು ಮಾತು ಹೇಳ್ತಾಳೆ, ನಿಜವಾಗ್ಲೂ ನೀನು ನನ್ನನ್ನು ಪ್ರೀತಿಸುವುದಾದರೆ ಆ ಪಾಪಿಷ್ಟ ಚಟವನ್ನು ಬಿಟ್ಟು ಬಿಡು. ನಿಜವಾಗ್ಲೂ ನನ್ನನ್ನು ಪ್ರೀತಿಸುತ್ತಿರುವುದಾದರೆ ನಿನ್ನ ಆರೋಗ್ಯ ಹಾಳು ಮಾಡುವ ಆ ಕೆಟ್ಟ ಚಟ ಬಿಟ್ಟು ಬಿಡು. ಪ್ರಾಣದಷ್ಟು ಪ್ರೀತಿಸುವ ನಾನು ಬೇಕೋ, ಪ್ರಾಣ ತೆಗೆಯುವ ಸಿಗರೇಟು ಬೇಕೋ, ತೀರ್ಮಾನಿಸಿಕೋ ಅಂದಾಗ ಆ ದಿನ ಆ ಹುಡುಗ ಏನ್ ಮಾಡಿದ ಗೊತ್ತಾ? ಪ್ರಾಣದಷ್ಟು ಪ್ರೀತಿಸುವ ನೀನೇ ನನಗೆ ಬೇಕು, ನನಗೆ ಸಿಗರೇಟ್ ಬೇಡ ಅಂದ.
ಈ ದಿನ ಯೇಸು ಕೂಡ ನಿಮಗೆ ಕೇಳ್ತಿದ್ದಾರೆ, ನೀವು ನಿಜವಾಗ್ಲೂ ನನ್ನನ್ನು ಪ್ರೀತಿಸ್ತಾ ಇದ್ದೀರಾ? ನೀವು ನಿಜವಾಗ್ಲೂ ನನ್ನನ್ನು ಪ್ರೀತಿಸುವುದಾದರೆ ನನ್ನ ಪ್ರಾಣದಷ್ಟು ನಿಮ್ಮನ್ನು ಪ್ರೀತಿಸಿದೆ, ಪ್ರಾಣದಷ್ಟು ಪ್ರೀತಿಸಿದ ನಾನು ಬೇಕು ಎಂಬುದಾಗಿ ನೀವು ಕೋರಿಕೊಳ್ಳುವುದಾದರೆ, ನಿಮ್ಮ ಪ್ರಾಣವನ್ನು ತೆಗೆಯುವಂತಹ, ಪಾತಾಳಕ್ಕೆ ಕೊಂಡೊಯ್ಯುವಂತಹ ಪಾಪವನ್ನು ನೀವು ಬಿಟ್ಟು ಬಿಡಿರಿ. ಆ ದಿನ ಆ ಹುಡುಗಿಯ ಪ್ರೀತಿಗೋಸ್ಕರ ಪಾಪಿಷ್ಟ ಕೆಟ್ಟ ಚಟವನ್ನೇ ಆ ಹುಡುಗ ಬಿಟ್ಟು ಬಿಟ್ಟ ಪ್ರಿಯರೇ. ಈ ದಿನ ಯೇಸುವಿನ ಪ್ರೀತಿಗೋಸ್ಕರ ನಮ್ಮಲ್ಲಿ ತಾವು ಮಾಡುತ್ತಿರುವ ಪಾಪಿಷ್ಟ ಕಾರ್ಯಗಳನ್ನು ಬಿಟ್ಟು ಬಿಡುವಂಥವ್ರು ಯಾರಾದರೂ ಇದ್ದೀರಾ? ಒಂದು ಸಾರಿ ಆಲೋಚಿಸಿರಿ. ಪೇತ್ರನೇ, ನನ್ನನ್ನು ಪ್ರೀತಿಸ್ತಿದೀಯಾ? ಹೌದು, ನಿನ್ನನ್ನು ಪ್ರೀತಿಸ್ತಿದ್ದೇನೆ ಯೇಸುವೇ. ಹಾಗಾದರೆ ನಿನಗೊಂದು ಜವಾಬ್ದಾರಿಕೆ ಒಪ್ಪಿಸ್ತೇನೆ, ಸಭೆಯನ್ನು ಒಪ್ಪಿಸುತ್ತೇನೆ, ಸದಸ್ಯರನ್ನು ಒಪ್ಪಿಸುತ್ತೇನೆ, ಸೇವೆಯನ್ನು ಒಪ್ಪಿಸುತ್ತೇನೆ, ಸಂದೇಶವನ್ನು ನಿನಗೆ ಕೊಡ್ತೇನೆ. ನಾನು ಕೊಡುವಂತಹ ಸಭೆಯನ್ನು, ಸೇವೆಯನ್ನು, ಸಭೀಕರನ್ನು, ಸಂದೇಶವನ್ನು ಪ್ರಾಣದಷ್ಟು ಕಾಪಾಡಿಕೊಳ್ತೀಯಾ? ಖಚಿತವಾಗಿ ಕಾಪಾಡಿಕೊಳ್ತೇನೆ ದೇವರೇ. ಅಂದಾಗ ಏನಾಯ್ತು? ಸಭೆಗೋಸ್ಕರ, ಸಭಾ ಸದಸ್ಯರಿಗೋಸ್ಕರ, ಸೇವೆಗೋಸ್ಕರ, ಸುವಾರ್ತೆಯನ್ನು ಬದುಕಿಸುವುದಕ್ಕೋಸ್ಕರ ಪೇತ್ರ ಏನ್ ಮಾಡಿದ ಗೊತ್ತಾ ಪ್ರಿಯರೇ? ತನ್ನ ಪ್ರಾಣವನ್ನೇ ಧಾರೆ ಎರೆದ. ಅವನು ನಿರೂಪಿಸಿದ, ಯೇಸಯ್ಯ, ನನ್ನ ಪ್ರಾಣಗಿಂತಲೂ ನಿನ್ನ ಮೇಲಿನ ನನ್ನ ಪ್ರೀತಿಯೇ ದೊಡ್ಡದಾಗಿದೆ, ಆ ಪ್ರೀತಿಯನ್ನು ನಾನು ಕಳ್ಕೊಳ್ಳೋದಿಲ್ಲ ಎಂದು. ಹೀಗೆ ಯೇಸು ಕೊಟ್ಟಿರುವಂತಹ ಸೇವೆಗೋಸ್ಕರ, ಸುವಾರ್ತೆಯನ್ನು ಬದುಕಿಸಿಕೊಳ್ಳುವುದಕ್ಕೋಸ್ಕರ ಪೇತ್ರನು ತನ್ನ ಪ್ರಾಣವನ್ನೇ ಕೊಟ್ಟ. ಈ ದಿನ ಅದೇ ಯೇಸು ಕೇಳ್ತಿದ್ದಾರೆ, ನಾನು ನಿಮಗೆ ಪ್ರಾಣದಷ್ಟು ಪ್ರೀತಿಸಿದೆ, ಮತ್ತೆ ನೀವು ನನ್ನನ್ನು ಪ್ರೀತಿಸ್ತಾ ಇದ್ದೀರಾ? ನೀವು ನಿಜವಾಗಲೂ ದೇವರನ್ನು ಪ್ರೀತಿಸುವುದಾದರೆ ನೀವು ಪರಿಶುದ್ಧರಾಗಿ ಜೀವಿಸುತ್ತೀರಿ. ನನ್ನ ಮಾತು ಅರ್ಥವಾಯ್ತಾ? ನೀವು ಎಷ್ಟು ಪರಿಶುದ್ಧರಾಗಿ ಜೀವಿಸುತ್ತೀರಿ ಎಂದು ನೀವೆಷ್ಟು ಪ್ರೀತಿಸುತ್ತೀರೋ ಅದರ ಮೇಲೆಯೇ ಆಧಾರವಾಗಿರುತ್ತೆ. ಯೇಸು ಹೇಳ್ತಾರೆ, ನೀನು ನಿಜವಾಗ್ಲೂ ನನ್ನನ್ನು ಪ್ರೀತಿಸುವುದಾದರೆ ಪರಿಶುದ್ಧನಾಗಿ ಜೀವಿಸು. ಎಷ್ಟು ಹೆಚ್ಚಾಗಿ ನನ್ನನ್ನು ಪ್ರೀತಿಸುವಿಯೋ ಅಷ್ಟು ಹೆಚ್ಚಾಗಿ ಪರಿಶುದ್ಧನಾಗಿ ಜೀವಿಸು. ಪೇತ್ರನೇ, ನನ್ನನ್ನು ಪ್ರೀತಿಸ್ತಾ ಇದೀಯಾ ಎಂದು ಈ ದಿನ ಯೇಸು ಕೇಳ್ತಿದ್ದಾರೆ. ಅದೇ ರೀತಿ ನಿಮಗೂ ನನಗೂ ಹೇಳ್ತಿದ್ದಾರೆ, ನಿಜವಾಗ್ಲೂ ನನ್ನನ್ನು ಪ್ರೀತಿಸ್ತಾ ಇದ್ದೀರಾ ಎಂದು. ಹೌದೆನ್ನುವವರು ಕೈ ತೋರಿಸ್ತೀರಾ? ಬನ್ನಿ ಮೊಳಕಾಲೂರಿ ಪ್ರಾರ್ಥಿಸೋಣ. ಎಲ್ಲರೂ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಪರಿಶುದ್ಧ ದೇವರೇ, ಈ ದಿನ ತೀರ್ಮಾನ ತೆಗೆದುಕೊಂಡ ಪ್ರತಿಯೊಬ್ಬರ ಹಸ್ತವನ್ನು ಹಿಡಿದುಕೊಳ್ಳಿರಿ. ಆಸೆ ಅಂತೂ ನಮಗಿತ್ತು, ಆದರೆ ಅನೇಕ ಸಾರಿ ಆಶಿಸಿದಂತೆ ನಾವು ಪರಿಶುದ್ಧರಾಗಿ ಜೀವಿಸಲಿಕ್ಕಾಗಲಿಲ್ಲ. ನಮ್ಮನ್ನು ಕ್ಷಮಿಸಿರಿ. ನೀವು ಆಶಿಸಿದ ಹಾಗೆ ಪರಿಶುದ್ಧರಾಗಿ ಜೀವಿಸುವ ಶಕ್ತಿಯನ್ನು ದಯಪಾಲಿಸಿರಿ. ಕೊನೆ ಉಸಿರಿನವರೆಗೂ ನಿಮ್ಮನ್ನು ಪ್ರಾಣ ಕೊಡುವಷ್ಟು ಪ್ರೀತಿಸುವ ಹೃದಯವನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನಾವು ನಮ್ಮ ಹೃದಯದಲ್ಲಿ, ನಮ್ಮ ಪ್ರಾಣಾತ್ಮ ಶರೀರಗಳಲ್ಲಿ ಪರಿಶುದ್ಧರಾಗಿ ಜೀವಿಸುವುದರಿಂದಲೇ ನಿಮ್ಮನ್ನು ಸಂತೋಷಪಡಿಸಬಲ್ಲೆವು. ಇದು ವಾಸ್ತವವಾಗಿರೋದ್ರಿಂದ ನಿಮ್ಮನ್ನು ಸಂತೋಷಪಡಿಸುವ ಜೀವಿತ ನಮಗೆ ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.